ಗಂಟಿಗೆ ಕೂಡ ಇದೇ ರೀತಿಯಲ್ಲಿ ಹಚ್ಚಿ ನೋಡಿ, ಇದೇ ರೀತಿಯಲ್ಲಿ. ನಮಸ್ತೆ ಫ್ರೆಂಡ್ಸ್, ಪಿಂಪಲ್ ಆದರೆ ಪಿಂಪಲನ್ನು ಬೇಗನೆ ತೆಗೆಯುವ ಹಾಗೆ ಮಾಡ್ಬೋದು, ಅಂದರೆ ಬೇಗನೆ ಗುಣ ಆಗುವ ಹಾಗೆ ಮಾಡ್ಬೋದು. ಆದರೆ ಪಿಂಪಲಿಂದ ಆದ ಮಾರ್ಕ್ ಉಂಟಲ್ಲ, ಅಂದರೆ ಕಲೆ ಉಂಟಲ್ಲ, ಅದು ಹೋಗಲಿಕ್ಕೆ ತುಂಬ ಕಷ್ಟ ಆಯಿತಾ. ಯಾವುದೇ ಗಾಯ ಕೂಡ ಆದರೂ ಕೂಡ ಅಷ್ಟೇ, ಮುಖದಲ್ಲಿ ಯಾವುದಾದ್ರೂ ಗಾಯ ಇದ್ದರೆ ಗಾಯ ಬೇಗನೆ ಒಣಗಿ ಹೋಗ್ತದೆ, ಆದರೆ ಆ ಮುಖದಲ್ಲಿ ಕಲೆ ಮಾತ್ರ ಹಾಗೆ ಉಳಿತದೆ. ಇವತ್ತೊಂದು ನಾನು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಏನಂತ ಹೇಳಿದರೆ, ನಿಮ್ಮ ಮುಖದಲ್ಲಿ ಎಷ್ಟೇ ಹಳೆಯ ಕಲೆ ಇದ್ದರೂ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಕಲೆ ಹೋಗ್ತದೆ. ಈ ಕಲೆ ತೆಗಿಲಿಕ್ಕೆ ನಿಮಗೆ ಮುಖ್ಯವಾಗಿ ಬೇಕಾದ ವಸ್ತು ಯಾವುದು ಅಂತ ಹೇಳಿದರೆ ಇದು. ಇದು ಯಾವ ಕಲ್ಲು ಅಂತ ಹೇಳ್ಕೊಂಡು ಹೇಳ್ತೇನೆ, ಮತ್ತು ಇದು ಎಲ್ಲಿ ಸಿಗ್ತದೆ ಅಂತ ಕೂಡ ನಾನು ಹೇಳ್ತೇನೆ. ಇದನ್ನು ನೀವು ಯೂಸ್ ಮಾಡಿದರೆ ನಿಮ್ಮ ಮುಖದಲ್ಲಿರುವ ಯಾವುದೇ ಎಷ್ಟೇ ಹಳೆಯ ಕಲೆ ಇದ್ದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹೋಗ್ತದೆ. ಬರೀ ಈ ಕಲ್ಲು ಮಾತ್ರ ಅಲ್ಲ, ಇದಕ್ಕೆ ಸ್ವಲ್ಪ ವಸ್ತುಗಳನ್ನೆಲ್ಲ ಸೇರಿಸಬೇಕು. ಆ ವಸ್ತುಗಳನ್ನೆಲ್ಲ ಸೇರಿಸಿ ನೀವು ಮುಖಕ್ಕೆ ಹಚ್ಕೊಂಡ್ರೆ ಉಂಟಲ್ಲ, ನಿಮಗೆ ಪಿಂಪಲಿಂದ ಆಗಿರುವ ಮಾರ್ಕ್ ಆಗಿರ್ಬೋದು, ಅಥವಾ ಪಿಗ್ಮೆಂಟೇಷನ್ ಇದ್ದು ಮಾರ್ಕ್ ಇರ್ಬೋದು, ಅಥವಾ ನಿಮಗೆ ಅಂದರೆ ಯಾವುದಾದ್ರೂ ಕ್ರೀಮ್ ಆಗದೆ ಅಲರ್ಜಿ ಆಗಿ ಏನಾದರೂ ಆಗಿ ಗಾಯ ಆಗಿ ಕಲೆ ಆಗಿ ಎಲ್ಲ ಇದ್ರೆ ಉಂಟಲ್ಲ, ಅದ್ರದ್ದು ಕಲೆ ಕೂಡ ಹೋಗ್ತದೆ. ಮತ್ತು ಮತ್ತೆ ಕಲೆ ಇಲ್ಲದ ಕ್ಲಿಯರ್ ಸ್ಕಿನ್ ನಿಮಗೆ ಸಿಗ್ತದೆ. ನಿಮ್ಮ ಮುಖ ನೋಡುವಾಗ ಕಲೆ ಕಾಣಿಸೋದೇ ಇಲ್ಲ, ಅಷ್ಟು ಚಂದವಾಗಿ ಇದು ಕೆಲಸ ಮಾಡ್ತದೆ. ಅಷ್ಟು ಒಳ್ಳೆ ಕಲೆ ಹೋಗಲಿಕ್ಕೆ ಇದನ್ನು ಹೆಲ್ಪ್ ಮಾಡ್ತದೆ ಈ ಕಲ್ಲು. ನಾನು ಯಾವುದೆಲ್ಲ ವಸ್ತು ಸೇರಿಸಬೇಕು ಈ ಕಲ್ಲಿನ ಜೊತೆಗೆ ಅಂತ ಹೇಳ್ಕೊಂಡು ಹೇಳ್ತೇನೆ, ಮತ್ತು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇದನ್ನು ನಾನು ಇವಾಗ ಹೇಳ್ತಾ ಇರೋ ರೆಮಿಡಿ ಉಂಟಲ್ಲ, ಟೀನೇಜರ್ಸ್ ಕೂಡ ಮಾಡ್ಬೋದು. ಅಂದರೆ ಹದಿಮೂರು ವರ್ಷದಿಂದ ಆಮೇಲೆ ಎಷ್ಟು ದೊಡ್ಡವರು ಬೇಕಾದರೆ ಮಾಡ್ಬೋದು. ಹದಿಮೂರು ವರ್ಷದ ಕೆಳಗಿನವರು ಮಾಡೋದು ಬೇಡ, ಹದಿಮೂರು ವರ್ಷದ ಮೇಲಿನವರು ಮಾತ್ರ ಮಾಡಲಿಕ್ಕೆ ಹೋಗಿ. ಯಾಕಂತ ಹೇಳಿದರೆ ಇದು ಸ್ವಲ್ಪ ಕಲ್ಲುಂಟಲ್ಲ, ತುಂಬ ಸ್ಟ್ರಾಂಗ್ ಇರ್ತದೆ. ಚಿಕ್ಕ ಏಜ್ದು ಸ್ಕಿನ್ನೆಲ್ಲ ಡ್ಯಾಮೇಜ್ ಆಗಬಾರ್ದಲ್ಲ, ಆದ ಕಾರಣಕ್ಕೆ ಹೇಳುದು. ಅಂದರೆ ತುಂಬ ಸೆನ್ಸಿಟಿವ್ ಇರ್ತದೆ ಚಿಕ್ಕ ಮಕ್ಕಳದ್ದು ಸ್ಕಿನ್, ಆದ ಕಾರಣಕ್ಕೆ ಹೇಳ್ತಿರೋದು. ಹದಿಮೂರು ವರ್ಷದ ನಂತರ ಪಿಂಪಲ್ ಆಗೋದಲ್ಲ, ಅದರ ನಂತರ ಇದನ್ನು ಯೂಸ್ ಮಾಡಿ ಅಂತ ಹೇಳ್ಕೊಂಡು. ಇವಾಗ ಯಾವುದೆಲ್ಲ ವಸ್ತು ಬೇಕು ಈ ಕಲೆ ಎಲ್ಲ ಹೋಗಲಿಕ್ಕೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ ನೋಡಿ. ನಮಗೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಈ ಕಲ್ಲು. ಇದಕ್ಕೆ ನಾವು ಕನ್ನಡದಲ್ಲಿ ಸ್ಫಟಿಕ ಅಂತ ಹೇಳ್ಕೊಂಡು ಹೇಳ್ತೇವೆ, ಸ್ಫಟಿಕದ ಕಲ್ಲು ಅಂತ ಹೇಳ್ಕೊಂಡು ಹೇಳ್ತೇವೆ. ಮತ್ತು ಇಂಗ್ಲೀಷ್ನಲ್ಲಿ ಆಲಮ್ ಅಂತ ಹೇಳ್ಕೊಂಡು ಹೇಳ್ತಾರೆ ಇದನ್ನು. ನೀವು ಇದು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗ್ತದೆ. ನೀವು ಸ್ಕಿನ್ಗೆ ಹಾಕ್ಕೊಳ್ಳಿಕ್ಕೆ ಅಂತ ಹೇಳ್ಕೊಂಡೆ, ಅಂದರೆ ಸ್ಕಿನ್ಗೆ ಯೂಸ್ ಮಾಡಲಿಕ್ಕಂತಲೇ ಆಲಮ್ ಸಿಗ್ತದೆ ಆಯಿತಾ. ಮತ್ತು ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ ನೋಡಿ ಸ್ಫಟಿಕ. ಆ ಸ್ಫಟಿಕ ಅಲ್ಲ, ಅದು ಬರೀ ದೃಷ್ಟಿ ತೆಗಿಲಿಕ್ಕೆ, ಅಂದರೆ ದೃಷ್ಟಿ ತೆಗಿಲಿಕ್ಕೆ ಅಥವಾ ಇದು ನೀರೆಲ್ಲ ಕ್ಲೀನ್ ಮಾಡಲಿಕ್ಕೆ ಹಾಕ್ತಾರೆ, ಯೂಸ್ ಮಾಡ್ತಾರೆ ಆ ಸ್ಫಟಿಕನನ್ನು. ಇದು ಉಂಟಲ್ಲ ನಿಮಗೆ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಸ್ಫಟಿಕ ಆಲಮ್ ಅಂತ ಹೇಳ್ಕೊಂಡು ಹೇಳಿ. ಆಯುರ್ವೇದಿಕ್ ಶಾಪಲ್ಲಿ ಮುಖಕ್ಕೆ ಯೂಸ್ ಮಾಡಲಿಕ್ಕೆ ಅಂತ ಹೇಳಿದರೆ ಅವರು ಕೊಡ್ತಾರೆ. ನಿಮಗೆ ಮಲ್ನಾಡ್ ಸ್ಟೋರಲ್ಲಿ ಕೂಡ ಸಿಗ್ತದೆ. ನಾನು ಇದು ಮಲ್ನಾಡ್ ಸ್ಟೋರಿಂದನೇ ತಗೊಬಂದಿದ್ದು. ಮುಖಕ್ಕೆ ಹಾಕಲಿಕ್ಕೆ ಆಲಮ್ ಕೊಡಿ ಅಂತ ಹೇಳಿದರೆ ಅಥವಾ ಸ್ಫಟಿಕ ಕೊಡಿ ಅಂತ ಹೇಳ್ಕೊಂಡು ಹೇಳಿದರೆ ಕೊಡ್ತಾರೆ ಅವರು. ಇದನ್ನು ಬೇಕಾದರೆ ಡೈರೆಕ್ಟ್ ಬೇಕಾದರೆ ನೀವು ಮುಖಕ್ಕೆ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ, ಅಂದರೆ ಎಲ್ಲರಿಗೆ ಹಾಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಅಂದರೆ ಇದು ಸ್ವಲ್ಪ ರಫ್ ಇದೆಲ್ಲ, ಅಂದರೆ ತುಂಬ ಇಲ್ಲ ನೋಡಿ, ಸ್ವಲ್ಪ. ಆದ ಕಾರಣಕ್ಕೆ ನೀವೆಂತ ಮಾಡಿ ಅಂತ ಹೇಳಿದರೆ ಇದನ್ನು ಕುಟ್ಟಿ ಪೌಡ್ರ್ ಮಾಡ್ಕೊಂಡು ಬರಲಿಕ್ಕೆ.
ಕಲ್ಲಿನಿಂದ ಬೇಕಾದರೆ ಕುಟ್ಟಿ ಬೇಕಾದರೆ ಪೌಡ್ರ್ ಮಾಡ್ಬೋದು. ಮಿಕ್ಸಿ ಮಾತ್ರ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ಆಹಾರದ ನಮಗೆ ಹೊಟ್ಟೆಗೆ ಸೇರಬಾರ್ದು, ಆದ ಕಾರಣಕ್ಕೆ ನಾನು ಹೇಳಿದ್ದು. ಇದನ್ನು ನಾನು ಪೌಡ್ರ್ ಮಾಡಿಕೊಂಡು ಬರ್ತೇನೆ. ನೋಡಿ, ನಾನು ಆಲಮನ್ನು ಪೌಡ್ರ್ ಮಾಡಿಕೊಂಡು ಬಂದೆ. ನೋಡಿ, ಈ ಥರ ಆಗ್ತದೆ. ಇದಕ್ಕಿಂತ ಬೇಕಾದರೆ ನೈಸ್ ಪೌಡ್ರ್ ಮಾಡ್ಬೋದು. ಇಷ್ಟ ಆದರೆ ಸಾಕಾಗ್ತದೆ, ಯಾಕಂತೇಳಿದ್ರೆ ನಾವು ಇದಕ್ಕೆ ಕೆಲವೊಂದು ವಸ್ತು ಸೇರಿಸ್ಲಿಕ್ಕೆ ಉಂಟಲ್ಲ, ಅದರಲ್ಲಿ ಇದು ಕರಗ್ತದೆ ಆಯಿತಾ. ಇವಾಗ ಈ ಆಲಮ್ ಪೌಡ್ರಿಗೆ ನಾನು ಏನು ಸೇರಿಸ್ತಾ ಇದ್ದೇನೆ ಅಂತ ಹೇಳಿದರೆ, ನೋಡಿ, ನಾನು ಇದಕ್ಕೆ ನಿಂಬೆ ಹಣ್ಣನ್ನು ಸೇರಿಸ್ತಾ ಇದ್ದೇನೆ. ನಿಂಬೆ ಹಣ್ಣು ನೋಡಿ, ಇದರಲ್ಲಿ ನಾನು ಅರ್ಧ ನಿಂಬೆ ಹಣ್ಣಿನ ರಸವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಬೀಜ ಕೂಡ ಸೇ ಇದ್ದರೆ ಪರವಾಗಿಲ್ಲ, ಏನಾಗೋದಿಲ್ಲ. ಆಮೇಲೆ ಬೀಜ ಬಿದ್ದಿದೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು ಬೇಡ, ಬೀಜ ಕೂಡ ಇದ್ದರೆ ಎಂತ ಆಗೋದಿಲ್ಲ. ನೋಡಿ, ಇವಾಗ ನಾನು ಆಲಮ್ ಪೌಡ್ರಿಗೆ ನಿಂಬೆಹಣ್ಣಿನ ರಸ ಸೇರಿಸ್ಕೊಂಡೆ. ಇವಾಗ ಏನು ಹಾಕ್ತಿದ್ದೇನೆ ಅಂತ ಹೇಳಿದರೆ, ನೋಡಿ, ಇದಕ್ಕೆ ನಾನು ಕಸ್ತೂರಿ ಅರಶಿನ ಹಾಕ್ತಾ ಇದ್ದೇನೆ. ಕಸ್ತೂರಿ ಅರಶಿನ ಉಂಟಲ್ಲ, ಅಂದರೆ ನೀವು ಅಡುಗೆ ಮನೆ ಅರಶಿನ ಬಳಸಲಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ನಿಮ್ಮ ಮುಖ ಇನ್ನೂ ಕಪ್ಪಾಗ್ತದೆ ಅರಗಿ ಅಡುಗೆದು ಮನೆದು ಯೂಸ್ ಮಾಡಿದರೆ. ನಮಗೆ ಉಂಟಲ್ಲ, ಮುಖಕ್ಕೆ ಯೂಸ್ ಮಾಡಲಿಕ್ಕೋಸ್ಕರನೇ ಇದು ಕಸ್ತೂರಿ ಅರಿಶಿನ ಇರೋದಾಯ್ತಾ. ನಿಮಗೆ ಇದು ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತದೆ, ಆನ್ಲೈನಲ್ಲಿ ಬೇಕಾದರೆ ಸಿಗ್ತದೆ. ನೀವು ಎಲ್ಲಿ ಸಿಗ್ತದೆ ನೋಡಿ ಆ ಜಾಗದಲ್ಲಿ ತಗೊಳ್ಳಿ, ಆನ್ಲೈನಲ್ಲಿ ಬೇಕಾದರೆ ತಗೋಬೋದು. ನಾನು ಇದು ಆಯುರ್ವೇದಿಕ್ ಶಾಪಲ್ಲೇ ತಗೊಂಡಿರೋದು. ನೋಡಿ, ನಾನು ಈ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ತಗೊಳ್ತಾ ಇದ್ದೇನೆ. ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಶಿನ ತಗೊಳ್ತಾ ಇದ್ದೇನೆ. ನೋಡಿ, ನಾನು ಇವಾಗ ಇದಕ್ಕೆ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಕೋಲ್ಗೇಟೇ ಪೇಸ್ಟ್ ತಗೊಳ್ಳಿ, ಮತ್ತು ಬೇರೆ ತಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಕಲರ್ ಕಲರ್ ಇರುತ್ತಲ್ಲ ಪೇಸ್ಟ್, ಅದೆಲ್ಲ ಯೂಸ್ ಆಗೋದಿಲ್ಲ ನಿಮಗೆ. ನಿಮಗೆ ಮುಖದಲ್ಲಿರುವ ಕಲೆ ಉಂಟಲ್ಲ, ಇದು ಕೋಲ್ಗೇಟ್ ಪೇಸ್ಟಲ್ಲಿ ಎಷ್ಟೇ ಆಳದಲ್ಲಿ ಇದ್ದರೂ ಕೂಡ, ಅಂದರೆ ತುಂಬ ವರ್ಷದಿಂದ ಇದ್ದರೂ ಕೂಡ ಕೋಲ್ಗೇಟ್ ಪೇಸ್ಟ್ ಯೂಸ್ ಮಾಡಿದರೆ ಉಂಟಲ್ಲ, ನಿಮ್ಮದು ಸ್ಕಿನ್ ಕ್ಲೀನಾಗಿ ಬರ್ತದೆ. ಅಂದರೆ ಕಲೆ ಎಲ್ಲ ಬೇಗ ಹೋಗಲಿಕ್ಕೆ ಹೆಲ್ಪ್ ಆಗ್ತದೆ. ಬೇರೆ ಪೇಸ್ಟ್ ಯೂಸ್ ಮಾಡಿದರೆ ಉಂಟಲ್ಲ ಸ್ವಲ್ಪ ಟೈಮ್ ತೊಗೊಳ್ಬೋದು, ಆದರೆ ಇದು ಕೋಲ್ಗೇಟಲ್ಲಿ ಬೇಗನೆ ನಿಮಗೆ ಕೆಲಸ ಆಗ್ತದೆ. ಆದ ಕಾರಣಕ್ಕೆ ಕೋಲ್ಗೇಟ್ ಪೇಸ್ಟನ್ನೇ ತಗೊಳ್ಳಿ. ಒಂದು ಚಿಕ್ಕದು ಒಂದು ಹೀಗೆ ತಗೊಂಡು ಇಟ್ಕೊಳ್ಳಿ, ನಿಮಗೆ ಬೇಕಾಗ್ತದೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ತಗೊಳ್ತಿದ್ದೇನೆ, ಒಂದು ಅಂದಾಜಲ್ಲಿ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ತಗೊಳ್ತಾ ಇದ್ದೇನೆ. ಇವಾಗ ನಾನು ಇದಕ್ಕೆ ರೋಸ್ ವಾಟರನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ಆಯಿತಾ. ಇದು ರೋಸ್ ವಾಟರ್ ಬೇಕಾದರೆ ನೀವು ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಮೊಸರು ಬೇಕಾದರೆ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ. ಅಂದರೆ ಸ್ವಲ್ಪ ಕೂಲಾಗಿರ್ತದೆ ರೋಸ್ ವಾಟರ್ ಯೂಸ್ ಮಾಡಿದರೆ. ಅಂದರೆ ನಾವು ಇದೆಲ್ಲ ಯೂಸ್ ಮಾಡಿದೇವಲ್ಲ, ಸ್ವಲ್ಪ ಉರಿ ಬರುವ ಚಾನ್ಸಸ್ ಇರ್ತದೆ, ಆದ ಕಾರಣಕ್ಕೆ ರೋಸ್ ವಾಟರ್ ಯೂಸ್ ಮಾಡಿದ್ದು. ನೀವು ಬೇಕಾದರೆ ಮೊಸರು ಬೇಕಾದರೆ ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದರೆ ಹಸಿ ಹಾಲು, ಅಂದರೆ ಬಿಸಿ ಮಾಡಿದ ಹಾಲಲ್ಲ, ಹಸಿ ಹಾಲು ಬೇಕಾದರೆ ಯೂಸ್ ಮಾಡ್ಬೋದು. ಇದೊಂದು ಸ್ವಲ್ಪ ಒಂದು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಬೇಕು ನೋಡಿ, ಅಷ್ಟು ಮಾತ್ರ ನಾನು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೇನೆ.
ಇವಾಗ ಇದನ್ನೆಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಯಾವ ಥರ ಮಿಕ್ಸ್ ಆಗಬೇಕು ಅಂತ ಹೇಳಿದರೆ, ನೀವು ಆಲಮ್ ಪೌಡ್ರ್ ಹಾಕಿದ್ದೀರಿ ನೋಡಿ, ಆ ಪೌಡ್ರ್ ಉಂಟಲ್ಲ ನಿಮಗೆ ಇದರಲ್ಲಿ ಚೆಂದಾಗೆ ಅಂದರೆ ಯಾವ ಥರ ಆಗುತ್ತೆ ನೋಡಿ, ನಾನು ಮಿಕ್ಸ್ ಮಾಡುವಾಗ ಹೇಗೆ ಆಗ್ತದೆ ನೋಡಿ, ಬಬಲ್ಸ್ ಬಬಲ್ಸ್ ಬರ್ತದೆ ನೋಡಿ, ಅದೇ ರೀತಿಯಲ್ಲಿ ಬಬಲ್ಸ್ ಬಬಲ್ಸ್ ಬರಬೇಕು. ಮತ್ತು ಅದು ಚೆನ್ನಾಗಿ ಪೌಡ್ರು ಅಂದರೆ ಅದೇನಾಗಬೇಕು ಅಂತ ಹೇಳಿದರೆ, ನೀವು ಹಾಕಿದ ಆಲಮ್ ಪೌಡ್ರ್ ಉಂಟಲ್ಲ ಅದು ನಿಮಗೆ ಸಿಗಬಾರ್ದು, ಅಂದರೆ ಸ್ಮೂತಾಗಿ ಹೋಗಬೇಕು, ಕರಗಿ ಹೋಗಬೇಕು ಇದು. ಅಷ್ಟು ತನಕ ಆಲಮ್ ಪೌಡ್ರ್ ಕರಗುವ ತನಕ ಇದನ್ನು ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೋಡಿ, ಇದು ಉಂಟಲ್ಲ ಬರೇ ನಿಮ್ಮ ಮುಖದಲ್ಲಿ ಈ ಜಾಗದಲ್ಲಿ ಕಲೆ ಇದ್ದರೆ ಮಾತ್ರ ಅಲ್ಲ, ನಿಮಗೆ ಇಲ್ಲಿ ಕಲೆ ಇದ್ದರೆ ಕೂಡ, ಅಂದರೆ ಇಲ್ಲಿ ಕಪ್ಪಾಗಿದ್ದರೆ ಕೂಡ, ಮತ್ತು ಕಾಲಲ್ಲಿ ಕೂಡ ಕ ಮೊಣಕಾಲಲ್ಲಿ ಕೂಡ ಕಪ್ಪಾಗಿರ್ತದೆ. ಅಂದರೆ ತುಂಬ ಜನರಿಗೆ ಈ ಸಮಸ್ಯೆ ಇರ್ತದೆ, ಈ ಜಾಗದಲ್ಲಿ ಕಪ್ಪು ಮತ್ತು ಮೊಣಕಾಲಲ್ಲಿ ಕಪ್ಪು. ಒಳ್ಳೆ ಆ ಹೆಣ್ಣು ಮಕ್ಕಳಿಗೆ ಆ ಸಮಸ್ಯೆ ಇರೋದ್ರಿಂದ ಚಂದ ಇರುವ ಡ್ರೆಸ್ ಹಾಕೊಳ್ಳಿಕ್ಕೆ ಆಗೋದಿಲ್ಲ. ಈ ಫ್ರಾಕ್ ಆಗಲಿ ಅಥವಾ ಶಾರ್ಟ್ಸ್ ಆಗಲಿ ಅದೆಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಮೊಣಕಾಲಿನಲ್ಲಿ ಗಂಟಲ್ಲಿ ಅದು ಕಪ್ಪು ಥರ ಕಾಣಿಸ್ತಲ್ವ, ಅದು ಅಸಹ್ಯ ಕಾಣಿಸ್ತದೆ. ನೀವು ಚಂದ ಡ್ರೆಸ್ ಹಾಕಿದರೆ ಜನರದ್ದು ಕಣ್ಣುಂಟಲ್ಲ ಮೊಣಕಾಲಿಗೆ ಹೋಗ್ತದೆ, ಅಷ್ಟು ಕಪ್ಪು ಕಪ್ಪು ಉಂಟು ಅಂತ ಹೇಳ್ಕೊಂಡು ಎಣಿಸ್ಕೊಳ್ತಾರೆ ನೋಡಿ, ಆ ಜಾಗಕ್ಕೆ ಹೋಗ್ತದೆ. ಇಲ್ಲ ಅಂತ ಹೇಳಿದರೆ ಇಲ್ಲಿ ಹೋಗ್ತದೆ. ನೀವು ಇದನ್ನು ಬರೇ ಮುಖಕ್ಕೆ ಮಾತ್ರ ಅಲ್ಲ, ಆ ಜಾಗಕ್ಕೆ ಬೇಕಾದರೆ ಯೂಸ್ ಮಾಡಬಹುದು. ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಹೇಳಿದರೆ ನೋಡಿ, ಕೈಯಲ್ಲೇ ನಿಮಗೆ ಎಲ್ಲಿ ಕಲೆ ಉಂಟು ನೋಡಿ ಮುಖದಲ್ಲಿ, ಆ ಜಾಗಕ್ಕೆ ಒಂದು ಐದು ನಿಮಿಷ ತನಕ ಇದನ್ನು ಚಂದ ಮಾಡಿ ಹೀಗೆ ಮಸಾಜ್ ಮಾಡ್ತಾ ಇರಿ. ಐದು ನಿಮಿಷ ತನಕ ಮಾಡಲೇಬೇಕು. ಈ ಕಡೆ ಕೆನ್ನೆಯಲ್ಲಿ ಐದು ನಿಮಿಷ ಆದ ನಂತರ ಆಮೇಲೆ ಈ ಕೆನ್ನೆಗೆ ನೋಡಿ, ಎರಡೂ ಕಡೆಯಲ್ಲಿ ಕೂಡ ಹೀಗೆ ಐದೈದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಚಂದ ಮಾಡಿ. ಹಣೆಯಲ್ಲೆಲ್ಲ ಇದ್ದರೆ ಉಂಟಲ್ಲ, ಹಣೆಯಲ್ಲಿ ಇದ್ದರೆ ಬೇಕಾದರೆ ಹಣೆಗೆ ಬೇಕಾದರೆ ಯೂಸ್ ಮಾಡ್ಬೋದು, ಮೂಗು ಕೂಡ ಯೂಸ್ ಮಾಡ್ಬೋದು, ಕುತ್ತಿಗೆ ಕೂಡ ಯೂಸ್ ಮಾಡ್ಬೋದು. ಈ ಜಾಗದಲ್ಲಿ ಮತ್ತು ಮೊಣಕಾಲಲ್ಲಿ ಕಪ್ಪಾಗಿದ್ದರೆ ಕೂಡ ಹಾಗೆ. ಇಲ್ಲಿ ನಾನು ಹಾಕೊಂಡು ನೋಡಿದ್ದು ಚಂದ ಮಾಡಿ ಹೀಗೆ ಒಂದು ಐದು ನಿಮಿಷ ಹೀಗೆ, ಆಮೇಲೆ ಹೀಗೆ. ಫಸ್ಟ್ ನೋಡಿ, ಫಸ್ಟು ತಗೊಂಡು ಹೀಗೆ ಮಾಡಿ, ಆಮೇಲೆ ಈ ಥರ.
செம்ம போயிட்டு மாட்டா.
ಆವಾಗ ಎಂತಾಗ್ತಂತ ಹೇಳಿದರೆ ನಿಮ್ಮದು ಆ ಜಾಗದಲ್ಲೆಲ್ಲ ಕಪ್ಪಾಗಿರ್ತದೆ ನೋಡಿ, ಆ ಕಪ್ಪಾಗಿದ್ದು ಎಲ್ಲ ಕ್ಲೀನಾಗಿ ನಿಮ್ಮದು ಸ್ಕಿನ್ ಇಲ್ಲಿ ಯಾವ ಕಲರ್ ಉಂಟು ನೋಡಿ ಅದೇ ಕಲರ್ ಈ ಇಲ್ಲಿಗೆ ಕೂಡ ಬರ್ತದೆ. ಇದನ್ನುಂಟಲ್ಲ ಕೈಗೆ ಮತ್ತು ಈ ಕೈಗೆ ಮತ್ತು ಕಾಲಿಗೆ ಬೇಕಾದರೆ ಚಿಕ್ಕ ಮಕ್ಕಳಿಗೆ ಬೇಕಾದರೆ ಯೂಸ್ ಮಾಡ್ಬೋದು. ತುಂಬ ಚಿಕ್ಕ ಮಕ್ಕಳಲ್ಲ, ಸಾಧಾರಣ ಒಂದು ಹತ್ತು ವರ್ಷದ ಮೇಲಿನ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಕೈಗೆ ಮತ್ತು ಕಾಲಿಗೆ ಮಾತ್ರ. ಮುಖಕ್ಕೆ ಮಾತ್ರ ಹದಿಮೂರು ವರ್ಷ ದಾಟಿದವರು ಮಾತ್ರ ಹಚ್ಕೋಬೇಕು, ಬಿಟ್ಟರೆ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಹೋಗಬೇಡಿ. ಇವಾಗ ನೋಡಿ, ನಾನು ಇದು ಐದು ನಿಮಿಷ ಈ ಕಡೆ ಮಸಾಜ್ ಮಾಡಿದೆ, ಈಗ ಐದು ನಿಮಿಷ ಈಗ ಈ ಕಡೆ ಮಸಾಜ್ ಮಾಡಿದೆ ಅಲ್ವಾ ಮುಖಕ್ಕೆ, ಕೆನ್ನೆಗೆ. ಇವಾಗ ಎಂತ ಮಾಡಿ ಅಂತ ಹೇಳಿದ್ರೆ ಪ್ಯಾಕ್ ಥರ ಹಚ್ಕೊಳ್ಬೇಕು ಆಯಿತಾ. ಫಸ್ಟು ಮಸಾಜ್ ಮಾಡ್ಕೊಳ್ಳಿ ಸ್ವಲ್ಪ ತಗೊಂಡು, ಆಮೇಲೆ ಪ್ಯಾಕ್ ಥರ ಈ ಥರ ಹಚ್ಕೊಂಡು ಫುಲ್ ಮುಖಕ್ಕೆ ಬೇಕಾದರೆ ಹಚ್ಕೋಬೋದು. ನಾನು ಆವಾಗನೇ ಹೇಳಿದೆ ಹಚ್ಕೊಳ್ಬಾರ್ದು ಅಂತ ಏನಿಲ್ಲ. ಅಂದರೆ ಚಿಕ್ಕ ಚಿಕ್ಕ ಕಲೆ ಎಲ್ಲ ಇದ್ದರೆ ಉಂಟಲ್ಲ ಮುಖದಲ್ಲಿ, ಅದು ಹೋಗ್ತದೆ. ಈ ಕಣ್ಣ ಕೆಳಗಡೆ ಮಾತ್ರ ಹಚ್ಕೊಳ್ಬೇಡಿ ಯಾವ ಕಾರಣಕ್ಕೂ. ಇಲ್ಲಿ ನೋಡಿ, ಇಷ್ಟು ಜಾಗಕ್ಕೆ ಹಚ್ಕೊಳ್ಳಿ, ಕಣ್ಣ ಕೆಳಗಡೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಸೆನ್ಸಿಟಿವ್ ಇರ್ತದೆ. ನಾವು ಇದಕ್ಕೆ ಆಲಮ್ ಯೂಸ್ ಮಾಡಿದ್ದು, ಆದ ಕಾರಣಕ್ಕೆ ನಿಮಗೆ ಕಣ್ಣ ಕೆಳಗಡೆ ಕಪ್ಪಿದ್ರೆ ಹೋಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಬೇಕಾದರೆ ನಾನು ಇನ್ನೊಂದು ವಿಡಿಯೋ ಮಾಡ್ತೇನೆ. ಆದರೆ ಇದನ್ನು ಮಾತ್ರ ಕಣ್ಣ ಕೆಳಗಡೆ ಕಪ್ಪಾಗಿದೆ ಅಂತ ಹೇಳ್ಕೊಂಡು ಯಾವ ಕಾರಣಕ್ಕೂ ಕೂಡ ಹಚ್ಕೊಳ್ಬೇಡಿ. ಇದು ಒಣಗುವ ತನಕ ಬಿಡಿ. ಒಣಗಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನಾನು. ನೋಡಿ, ನಾನು ಮುಖಕ್ಕೆ ಹಚ್ಕೊಂಡಿದ್ದು ಚಂದ ಒಣಗಿದೆ ನೋಡಿ ಮುಖದಲ್ಲಿ. ಕೈಗೆ ಕೂಡ ಹಾಗೆ ಇದು ಚಂದ ಒಣಗಿದೆ. ಇವಳಿಗೆ ಕೂಡ ನಾನು ಇವಾಗ ಹಚ್ಚಿದ್ದೇನೆ, ಇವಳಿಗೆ ಒಣಗಲಿಲ್ಲ ಆಯ್ತಾ. ಇವಳಿಗೆ ಸ್ವಲ್ಪ ಸ್ವಲ್ಪ ಇದು ಕಲೆ ಕಲೆ ಥರ ಆಗಿದೆ, ಅಂದರೆ ಬಿಸಿಲಿಗೆ ಸ್ವಲ್ಪ ಎಲ್ಲ ಆಟ ಆಡಿ ಉಂಟಲ್ಲ, ಕಲೆ ಆಗಿದೆ. ಮತ್ತು ಇಲ್ಲಿ ಕಾಲಿಗೆ ನೋಡಿ, ಇಲ್ಲಿ ಕಾಲಿಗೆ ಕೂಡ ನಾನು ಎರಡೂ ಕಾಲಿಗೆ ಹಚ್ಚಿದೆ ನೋಡಿ ಇವಳಿಗೆ. ನೀವು ಕೂಡ ಹಾಗೆ, ಅಂದರೆ ನಿಮಗೆ ಇಲ್ಲಿ ಕಾಲ ಹತ್ರ ಕಪ್ಪಾಗಿದೆ ಅಂತ ಹೇಳಿದರೆ ಈ ಗಂಟು ಕಾಲಿದು ಗಂಟಿಗೆ ಕೂಡ ಗಂಟಿಗೆ ಕೂಡ ಇದೇ ರೀತಿಯಲ್ಲಿ ಹಚ್ಚಿ ನೋಡಿ. ಇದೇ ರೀತಿಯಲ್ಲಿ ಮಸಾಜ್ ಮಾಡಬೇಕು, ಹಾಕಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಬೇಕು. ನೋಡಿ, ಈಗ ನಾನು ಒಣಗಿದೆ ಅಲ್ಲ, ಚಂದ ಮಾಡಿಕೊಂಡು ಮುಖ ತೊಳ್ಕೊಂಡು ಬರ್ತೇನೆ. ಮುಖ ತೊಳೆದಾದ ನಂತರ ಇನ್ನೊಂದು ವಸ್ತು ಸೇರಿಸ್ಲಿಕ್ಕೆ ಉಂಟು, ಅಂದರೆ ಇನ್ನೊಂದು ಹೊಚ್ಚು ವಸ್ತು ಹಾಕಲಿಕ್ಕೆ ಉಂಟು. ಅದು ಯಾವ ವಸ್ತು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದನ್ನು ನಾವು ದೊಡ್ಡವರು ಹಾಕಿದರೆ ಸಾಕಾಗ್ತದೆ, ಈ ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಬೇಕಂತ ಇಲ್ಲ. ನೋಡಿ, ನಾನು ಮುಖ ಎಲ್ಲ ತೊಳ್ಕೊಂಡು ಬಂದೆ. ಅವಳದ್ದು ಇನ್ನೂ ಒಣಗಲಿಲ್ಲ, ಒಣಗುವ ತನಕ ಹಾಗೆ ಬಿಡ್ಲಿಕ್ಕೆ ಹೇಳಿದ್ದೇನೆ. ಅವಳದು ಒಣಗಲಿ. ನಂದು ನೋಡಿ ಕಾಣಿಸ್ತಿದೆ ನೋಡಿ, ಯಾವುದು ಅರಿಶಿನ ಅರಿಶಿನ ಎಂತ ಸಹ ಕಾಣಿಸ್ತಿಲ್ಲ ನೋಡಿ ಮುಖದಲ್ಲಿ. ಆ ಮುಖ ಉಂಟಲ್ಲ, ನೀವು ಇದು ಸೋಪ್ ಎಲ್ಲ ಯೂಸ್ ಮಾಡುವ ಬದಲು, ಫೇಸ್ ವಾಶ್ ಯೂಸ್ ಮಾಡುವ ಬದಲು ನಾನೇ ಒಂದು ಫೇಸ್ ವಾಶ್ ಪೌಡರ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಆ ಫೇಸ್ ವಾಶ್ ಪೌಡ್ರನ್ನೇ ಯೂಸ್ ಮಾಡಿ. ಯಾಕಂತ ಹೇಳಿದ್ರೆ ನಾವು ಮನೆಯಲ್ಲಿ ಇರುವ ವಸ್ತುಗಳಿಂದ ಅದನ್ನು ಮಾಡಿದಲ್ವಾ, ಅದು ಕ್ಲೀನಾಗಿ ನೋಡಿ ನಿಮ್ಮ ಮುಖ ಹೀಗೆ ಮುಟ್ಟುವಾಗ ನೈಸ್ ಆಗ್ತದೆ, ಚಂದ ಆಗ್ತದೆ. ಆದ ಕಾರಣಕ್ಕೆ ಆ ಫೇಸ್ ವಾಶ್ ಪೌಡ್ರನ್ನೇ ಯೂಸ್ ಮಾಡಿ. ಚಂದ ಮಾಡಿ ಮುಖ ಎಲ್ಲ ಒರೆಸಿ ಆದ ನಂತರ ಉಂಟಲ್ಲ, ನೀವು ಇಪ್ಪತ್ತು ವರ್ಷ ದಾಟಿದವರಾಗಿದ್ದರೆ, ಇಪ್ಪತ್ತು ಇಪ್ಪತ್ತೈದು ವರ್ಷ ದಾಟಿದವರಾಗಿದ್ದರೆ ನಿಮ್ಮ ಏಜ್, ನೀವೆಂತ ಮಾಡಿ ಅಂತ ಹೇಳಿದ್ರೆ ವಿಟಮಿನ್ ಇ ಕ್ಯಾಪ್ಸೂಲನ್ನು ಹಾಕೊಳ್ಳಿಕ್ಕೆ ಉಂಟು ಆಯಿತಾ. ಯಾವ ಥರ ಹಾಕೊಳ್ಳಿಕ್ಕೆ ಅಂತ, ಅದಕ್ಕಿಂತ ಚಿಕ್ಕ ಇಪ್ಪತ್ತೈದು ವರ್ಷದ ಕೆಳಗಿನವರಾದರೆ ಹಾಕೊಳ್ಬೇಕಂತ ಇಲ್ಲ. ಇಪ್ಪತ್ತೈದು ವರ್ಷ ನಿಮಗೆ ದಾಟಿದ್ರೆ ಮಾತ್ರ ಇದನ್ನು ಹಚ್ಚಿದ್ರೆ ಸಾಕು. ಇಲ್ಲದಿದ್ರೆ ನೀವು ಇದು ಫೇಸ್ ವಾಶ್ ಮಾಡಿಕೊಂಡು ಮಾಮೂಲಿ ಯಾವುದು ಕ್ರೀಮ್ ಹಚ್ಕೊಳ್ತೀರಿ ನೋಡಿ, ಅದನ್ನೇ ಬೇಕಾದರೆ ಹಚ್ಕೋಬೋದು. ಇವಾಗ ನಾನು ನೋಡಿ ಇದರಲ್ಲಿರುವ ವಿಟಮಿನ್ ಇ ಆಯಿಲ್ ಉಂಟಲ್ಲ, ಅದನ್ನು ತೆಗಿತಾ ಇದ್ದೇನೆ ಸೂಜಿಯಿಂದ. ನೋಡಿ, ಇದನ್ನು ಕೈಗೆ ತಗೊಳ್ತಾ ಇದ್ದೇನೆ ನೋಡಿ, ಕೈಗೆ ಹಾಕೊಳ್ತಾ ಇದ್ದೇನೆ ಇದರಲ್ಲಿ ಈ ಕ್ಯಾಪ್ಸುಲಲ್ಲಿರುವ ಆಯಿಲನ್ನು. ಇವಾಗ ಇದನ್ನು ನಿಮಗೆ ಮುಖದಲ್ಲಿ ಯಾವ ಜಾಗದಲ್ಲಿ ಕಲೆ ಇತ್ತು ನೋಡಿ, ಆ ಜಾಗಕ್ಕೆ ಇದನ್ನು ಹೀಗೆ ಹಚ್ಚಿ ಬಿಟ್ಟರೆ ಆಯಿತು.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಮುಖದಲ್ಲಿರುವ ಕಲೆ, ಎಷ್ಟೇ ಹಳೆಯ ಕಲೆ ಇದ್ರೂ ಕೂಡ ಅದನ್ನು ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿದ್ದೆ. ಆ ನೆನ್ಪಿಟ್ಕೊಳ್ಳಿ, ಇದನ್ನು ಟೀನೇಜರ್ಸ್ ಮಾತ್ರ ಹಾಕೊಳ್ಳಿಕ್ಕೆ, ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ. ತುಂಬ ಚಿಕ್ಕ ಹದಿಮೂರು ವರ್ಷದ ಕೆಳಗಿನವರಿದ್ದಾರೆ ಅಂತ ಹೇಳ್ಕೊಂಡಾದ್ರೆ ಅವರಿಗೆಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ. ಹದಿಮೂರು ವರ್ಷ ದಾಟಿದ್ರೆ ಮಾತ್ರ ಇದನ್ನು ಮಾಡಿ. ಮತ್ತೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ. ಮತ್ತೆ ಆದಷ್ಟು ಜನರಿಗೆ, ನಿಮಗೆ ಯಾರಿಗಾದ್ರೂ ಮುಖದಲ್ಲಿ ತುಂಬ ಕಲೆ ಉಂಟು ಅಂತ ಹೇಳ್ಕೊಂಡು ಎಣಿಸುತ್ತೆ ನೋಡಿ, ಅಂಥವರಿಗೆಲ್ಲ ಈ ವಿಡಿಯೋನನ್ನು ಶೇರ್ ಮಾಡಿ. ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತೆ ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತೆ ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.